ಕಂಪ್ಲೀಟ್.
ಮನೋರಂಜನೆ ಆ್ಯಂಡ್ ನಿಮ್ಮ family is very important.
ಹಾಂ, Okay. ನಿಮ್ಗೆ ಯಾವ ಸಾಂಗ್ ಇಷ್ಟ ಸರ್ ಈಗ ರಿಲೀಸ್ ಆಗಿರೋ ತುಂಬ ಇಷ್ಟ?
ನನಗೆಲ್ಲ ಇಷ್ಟ ಇವರೇ.
ಒಂದು ಯಾವ್ದು ಹೇಳಿ ಸರ್.
ನನಗೆ ಆ ಚಿತ್ರ ಮೇಡಮ್ ಇದೆಯಲ್ಲ ಸಾಂಗ್, ನನಗೆ ಅದು ತುಂಬ ಇಷ್ಟ.
ಆಯ್ ಸಕ್ಕತ್ತಾಗಿದೆ ಸರ್ ಅದಂತೂ, ಕೇಳೋಣ ಸರ್. ಅದು ನದೀಮ್ ದೀಮ್ತನ ಅದ್ರದ್ದು ಬೆನ್ನಲ್ಲಿ ಈಗ ಇದು ಕೊಟ್ಟು ಅವ್ರ ವಾಯ್ಸ್ ನಿಮ್ಗೆ ಏನು ಹೇಳಿ ಅವ್ರ ಬಗ್ಗೆ ಹೇಳಿ ಸರ್, ಅವ್ರ ಹಾಡಿನ ಬಗ್ಗೆ ಹೇಳಿ ಸರ್ ದಯವಿಟ್ಟು ಪ್ಲೀಸ್.
ಆ ಇದು ಹೌದು ಹೌದು. ಈಗ ನೋಡಿ, ಅವ್ರ ಸಾಂಗ್ಗಳೆಲ್ಲ ಕೇಳ್ಕೊಂಡು ಬೆಳೆದಿರೋರಲ್ವ ನಾವು, ನೈಂಟೀಸಿಂದ ಕೇಳ್ತಾ ಇದ್ದೀವಿ ಅವ್ರ ಸಾಂಗು.
ಹಾಂ ಹೌದು.
ಸೊ ಈಗ ಆ ಸಾಂಗ್ ನೀವು ಸಿನಿಮಾದಲ್ಲಿ ಆ ಸಾಂಗ್ ನೋಡಿದಾಗ ತುಂಬಾ ಇಂಪ್ಯಾಕ್ಟ್ ಆಗ್ಬಿಡುತ್ತೆ ನಿಮಗೆ.
ಹ್ಞೂ
ನನಗೆ ಆ ಸಾಂಗ್ ಭಾಳ ಇಷ್ಟ. ದ್ವಾಪರನೂ ಇಷ್ಟ, ಎಲ್ಲ ಎಲ್ಲ ನಮ್ಮ ಸಾಂಗೇ.
ಹಾಂ
ಐದರಿಂದ ಆರು ಸಾಂಗು ನನ್ನ ಪಿಕ್ಚರ್ದೇ ಎಲ್ಲನೂ ಇಷ್ಟನೇ.
ಓಕೆ.
ಬಟ್ ಪರ್ಸ್ನಲ್ ಚಾಯ್ಸ್ ಅಂತ ಇರುತ್ತೆ, ಗಣೇಶಂದು ಒಂದು ಚಾಯ್ಸ್ ಇರುತ್ತೆ, ಗೋಲ್ಡನ್ ಸ್ಟಾರ್ ಅಲ್ಲ, ಗಣೇಶಂದು ಒಂದು ಚಾಯ್ಸ್ ಇರುತ್ತಲ್ಲ, ಅದು ನನ್ನ ಚಿತ್ರಮ್ಮನ ಸಾಂಗು.
ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.